Vijayavani ಡಿಜಿಟಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಪ್ರತಿ ಬಾರಿಯೂ ಕೂಡ ಒಂದೊಂದು ಹೊಸ ಹೋಟೆಲ್ನ ಪರಿಚಯವನ್ನು ನಿಮಗೆ ಮಾಡ್ತಾ ಇದ್ದೀನಿ. ಇವತ್ತು ಮತ್ತೊಂದು ಹಿಡನ್ ಜೆಮ್ ಅಂತಾನೆ ಹೇಳಬಹುದು. ನಾನು ಬನ್ನೇರುಘಟ್ಟ ರಸ್ತೆಯಲ್ಲಿರುವಂತಹ ಪ್ಯಾರಾಮೌಂಟ್ ಅಪಾರ್ಟ್ಮೆಂಟ್ ಆಪೋಸಿಟ್ ಅರಕೆರೆಯಲ್ಲಿರುವಂತಹ ಶ್ರೀ udupi Sri Krishna Vilas ಹೋಟೆಲ್ಗೆ ಬಂದಿದ್ದೀನಿ. ಸೊ ಇಲ್ಲಿ ಯಾವ ರೀತಿ ಆಂಬಿಯನ್ಸ್ ಇದೆ, ಏನೆಲ್ಲ ಸ್ಪೆಷಲ್ ಫುಡ್ ಸಿಗುತ್ತೆ, ಏನೆಲ್ಲ ವೆರೈಟೀಸ್ ಇದೆ, ಎಲ್ಲವನ್ನ ಕೂಡ ನೋಡೋಣ. ಹೋಟೆಲ್ ಎಂಟ್ರೆನ್ಸಲ್ಲಿ ನಾನಿದ್ದೀನಿ. ಬಂದ ತಕ್ಷಣ ನೀವಿಲ್ಲಿ ನೋಡ್ಬೋದು, ಕನ್ನಡ ಮೊದಲು, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅನ್ನುವಂತಹ ಬೋರ್ಡ್ ಕೂಡ ಇದೆ. ನಮ್ಮ ಒಂದು ಕನ್ನಡದ ಹಿರಿಮೆ ಗರಿಮೆ ಅಥವಾ ಅದನ್ನು ಉಳಿಸುವಂತ ನಿಟ್ಟಿನಲ್ಲಿ ಈ ಒಂದು ಲೈನ್ಸ್ ಅನ್ನ ನೀವು ಹೋಟೆಲ್ ಮುಂದೆ ನೋಡ್ಬೋದು. ಸೊ ಹೇಗಿದೆ ಇಲ್ಲಿನ ಫುಡ್ಡು ಅಥವಾ ಕ್ವಾಲಿಟಿ, ಕ್ವಾಂಟಿಟಿ, ಪ್ರೈಸಿಂಗು, ಆಹಾರವನ್ನು ಯಾವ ರೀತಿ ಶುಚಿತ್ವ ಮತ್ತೆ ರುಚಿಗೆ ಎಷ್ಟು ಇಂಪಾರ್ಟೆನ್ಸ್ ಅನ್ನು ಕೊಟ್ಟಿದ್ದಾರೆ, ಎಲ್ಲವನ್ನ ಒಂದು ರೌಂಡ್ ಹೋಗಿ ಚೆಕ್ ಮಾಡ್ಕೊಂಡು ಬರೋಣ. ಏನಿದೆ ಏನಿಲ್ಲ ಅನ್ನೋದನ್ನ ನೋಡ್ಕೊಂಡು ಬರೋಣ. ಉಡುಪಿ ಶ್ರೀ ಕೃಷ್ಣ ವಿಲಾಸ್ ಹೋಟೆಲ್ನ ಮುಂಭಾಗದಲ್ಲಿ ನಾನಿದ್ದೀನಿ. ಸೊ ಇದು 2 ಫ್ಲೋರ್ ಅಂತಾನೆ ಹೇಳ್ಬೋದು. ಮೇಲ್ಗಡೆ ಸರ್ವಿಸ್ ಹಾಲ್ ಕೂಡ ಇದೆ. ಸೊ ಬಟ್ ಫಸ್ಟ್ ಇಲ್ಲಿ ಕೆಳಗಡೆ ಏನು ಸಿಗುತ್ತೆ ಅಂತ ನೋಡೋಣ. ಸೊ ಇಲ್ಲಿ ನಿಮಗೆ ಬಂದ ತಕ್ಷಣ ಇವತ್ತಿನ ಸ್ಪೆಷಲ್ ಏನು, ಟುಡೇಸ್ ಮೆನು. ಸೊ ನೀವು ತುಂಬ ಈಸಿಯಾಗಿ ಚೂಸ್ ಮಾಡ್ಕೋಬೋದು ಇವತ್ತು ಏನನ್ನ ತಗೋಬೋದು ಅಂತ ಹೇಳಿ. ಒಂದಷ್ಟು ಸ್ವೀಟ್ಸ್, ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ. ಸೊ ಇವತ್ತಿನ ಇದರಲ್ಲಿ ಬಾದಾಮ್ ಹಲ್ವಾ ಇದೆ, ಬೀಟ್ರೋಟ್ ಹಲ್ವಾ ಇದೆ, ಬೂಂದಿ ಲಡ್ಡು ಇದೆ, ಕೇಸರಿ ಬಾತ್ ಇದೆ, ಕೇಸರಿ ಹಲ್ವಾ, ಕಾಶಿ ಹಲ್ವಾ ಇದೆ. ಸೊ ಇನ್ನು ತಿಂಡಿಗಳೇನೇನಿದೆ ಅಂತ ಹೇಳಿ, ಹಾಗೆಯೇ ಇಷ್ಟು ಇವತ್ತಿನ ಮೆನು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಸ್ವೀಟ್ ಬಾದಾಮ್ ಹಲ್ವಾನ ಕೂಡ ಇಟ್ಟಿರ್ತಾರೆ. ನೀವು ಹೋಗುವಾಗ ಅಂದರೆ ತುಂಬ ಹ್ಯಾಂಡಿಯಾಗಿ ತಿನ್ನಬೇಕು ಅಂತ ಅನ್ಸಿದ್ರೆ ತೊಗೊಂಡು ಇಲ್ಲೇ ಹೊರಟ್ಬಿಡ್ಬೋದು. ಹಾಗೆಯೇ ಮೆನು ಕೂಡ ಇದೆ. ಸೊ ಇದು ಇಲ್ಲಿನ ಕ್ಯಾಶ್ ಕೌಂಟರ್ ಅಂತಲೇ ಹೇಳ್ಬೋದು. ಈ ಕಡೆ ನೀವು ನೋಡ್ಬೋದು, ಸೀಟಿಂಗು ಕೂಡ ತುಂಬ ಕ್ಯೂಟ್ ಆಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲಿ ಸೀಟಿಂಗ್ ವ್ಯವಸ್ಥೆ, ಇಲ್ಲಿ ಕೂತ್ಕೊಂಡು ನೀವು ತಿಂಡಿಯನ್ನ ಸವಿಬಹುದು. ಸೊ ಇಲ್ಲಿ ಆಲ್ರೆಡಿ ತಿಂಡಿ ತಿಂತಿರೋರು ಇದ್ದಾರೆ, ಮಾತಾಡಿಸ್ತೀನಿ ನಾನು. Hi madam, ಏನು ನಿಮ್ಮ ಹೆಸರು?
hi. ಶ್ವೇತಾ.
ಹೇಗಿದೆ ಫುಡ್ಡು?
ಚೆನ್ನಾಗಿದೆ.
ಓಕೆ, ಕ್ವಾಲಿಟಿ, ಕ್ವಾಂಟಿಟಿ, ಟೇಸ್ಟ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ನೀವು ರೆಗ್ಯುಲರ್ ಕಸ್ಟಮರಾ?
ಹಾಂ, ಫಸ್ಟ್ ಟೈಮ್ ಬಂದಿದ್ದು.
ಏನು ಅನಿಸ್ತು, ಫುಡ್ ಹೇಗಿದೆ?
ಚೆನ್ನಾಗಿದೆ.
ಓಕೆ, ಏನು ಆರ್ಡರ್ ಮಾಡಿದ್ರಿ?
ಇಡ್ಲಿ ಸಾಂಬಾರು ಆರ್ಡ್ರ್ ಮಾಡಿದ್ದು.
ಹಾಂ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ, ನಿಮ್ಮ ಹೆಸರು?
ಮಂಜುನಾಥ್.
ಸೊ ಇವ್ರು ಈಗಷ್ಟೇ ಫಸ್ಟ್ ಟೈಮ್ ಆರ್ಡರ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಾವು ಕೂಡ ಅದನ್ನಾದರೂ ಟ್ರೈ ಮಾಡೋಣ, ಟೇಸ್ಟ್ ಮಾಡೋಣ. ಸೊ ಇದು ಇಲ್ಲಿ ನೀವು ಸ್ಟ್ಯಾಂಡಿಂಗ್ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ನಿಂತ್ಕೊಂಡು ಫುಡ್ಡನ್ನು ತಿನ್ನಬಹುದು. ಸೊ ತುಂಬ ಅಂದರೆ ಇಲ್ಲಿ ಸೀಟಿಂಗ್ ಕೆಪಾಸಿಟಿ ಖಾಲಿ ಇಲ್ಲ ಅಂತ ಹೇಳಿದರೆ ಇಲ್ಲಿ ಕೂಡ ಅಂದರೆ ಮತ್ತು ಡ್ರಿಂಕಿಂಗ್ ವಾಟರ್, RO ವಾಟರನ್ನೇ ಇವರು ಯೂಸ್ ಮಾಡಿಕೊಂಡು ನೀವು ಕುಡಿಯುವ ನೀರನ್ನು ಕೂಡ ಇಲ್ಲೇ ತಗೊಳ್ಬೋದು. ಮತ್ತು ಬಿಸ್ಲೆರಿ ವಾಟರ್ ಬಾಟಲ್ಸನ್ನು ಕೂಡ ಇಟ್ಟಿರ್ತಾರೆ. ಸೊ ಇದು ಈ ಒಂದು ಸ್ಪೇಷಿಯಸ್ ಒಂದು ಕೆಳಗಡೆ ಇರುವಂತಹ ಒಂದು ವ್ಯವಸ್ಥೆ ಅಂತಲೇ ಹೇಳ್ಬೋದು. ಸೊ ತಿಂಡಿಗೆ ಇಲ್ಲಿ ಒಂದು ಈ ರೀತಿಯಾದಂತಹ ಸ್ಪೇಸ್ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಕ್ಯಾಮ್ರಾವನ್ನು ಪ್ಯಾನ್ ಮಾಡಿದ್ರೆ ಅಲ್ಲಿ ಸೀಟಿಂಗ್ ವ್ಯವಸ್ಥೆ ಇದೆ. ಈ ಕಡೆ ಎಲ್ಲ ನಿಂತ್ಕೊಂಡು ನಿಮ್ಮ ತಿಂಡಿ, ಬೆಳಗಿನ ತಿಂಡಿಯನ್ನು ಬಹಳ ಟೇಸ್ಟಿ ತಿಂಡಿ ಸಿಗತ್ತೆ. ಸೊ ಹಾಗೆ ಬನ್ನಿ ನೆಕ್ಸ್ಟು ನೋಡೋಣ. ಇದು ಇಲ್ಲಿನ ಕಿಚನ್ ಕೌಂಟರ್, ಕಿಚನ್ ಕಂಪಾರ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ನೀವು ಹೇಳಿದ ತಕ್ಷಣ ಆರ್ಡರ್ನ ಮಾಡಿಕೊಡ್ತಾರೆ, ಲೈವ್ ಕೌಂಟರ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿಯಾಗಿ ಬೆಳಗಿನ ತಿಂಡಿ ಸಿಗುತ್ತೆ ಇಲ್ಲಿ. ಸೊ ಬನ್ನಿ ನೋಡೋಣ ಏನಿದೆ ಏನಿಲ್ಲ, ಯಾವ ರೀತಿ ಇಟ್ಟಿದ್ದಾರೆ. ಸೊ ಇಲ್ಲಿ ಇದನ್ನ ಕಿಚನ್ ಕೌಂಟರ್ ಅಂತಲೇ ಹೇಳ್ಬೋದು. ಸೊ ಯಾವ ರೀತಿ ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ?
7 ಗಂಟೆಗೆ.
7 ಗಂಟೆಗೆ ಬಂದು ಏನೇನೆಲ್ಲ ರೆಡಿ ಮಾಡ್ತೀರಿ?
ಟೀ, ಕಾಫಿ, ಪೊಂಗಲ್, ಖಾರಬಾತ್, ವೆಜ್ ಪುಲಾವ್, ಬಿಸಿಬೇಳೆಬಾತ್, ಕೇಸರಿ, ಚಪಾತಿ, ಪರೋಟ.
ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ಇಲ್ಲಿಗ ಎರಡು, ಚಿದಂಬರದಲ್ಲಿ 55 ವರ್ಷ ಇತ್ತು, ತಮಿಳುನಾಡು. ಇಲ್ಲಿಗ 2 ತಿಂಗಳಾಯ್ತಷ್ಟೇ ಸ್ಟಾರ್ಟ್ ಮಾಡಿ.
ಓಕೆ, ಸೊ ದೋಸೆ ಎಲ್ಲ ಮಾಡಕ್ ಬರುತ್ತೆ?
ಹಾಂ.
ಓಕೆ, ಸೊ ಇದು ಇಲ್ಲಿನ ಕಿಚನ್ ಕೌಂಟರು. ನೀವು ರೈಟ್ ಸೈಡಲ್ಲಿ ನೋಡ್ತಾ ಇರ್ಬೋದು. ಬೆಳಗ್ಗೆ 7 ಗಂಟೆಯಿಂದಲೇ ಇಲ್ಲೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಜೊತೆಗೆ ತುಂಬ ಕ್ಲೀನಾಗಿ ಬೇರೆ ಬೇರೆ ಕಂಪಾರ್ಟ್ಮೆಂಟ್ಗಳಲ್ಲಿ ಈ ರೀತಿ ಫುಡ್ಡನ್ನು ಸರ್ವ್ ಮಾಡಿಟ್ಟಿರ್ತಾರೆ. ಅದಕ್ಕೆ ಅದರದ್ದೇ ಆದಂತಹ ಸ್ಪೂನ್ಸು, ಜೊತೆಗೆ ಸಾಂಬಾರ್, ಬೇರೆ ಬೇರೆ ಕಂಪಾರ್ಟ್ಮೆಂಟನ್ನು ನೀವೆಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ತುಂಬ ನೀಟಾಗಿ ಇಟ್ಟಿರ್ತಾರೆ ಅಂತ. ಇಲ್ಲೇನಿದೆ, ಇದರಲ್ಲೇನಿದೆ ನೋಡಿ. ಸೊ ಸಾಂಬಾರು, ಸಾರು ಎಲ್ಲವನ್ನ. ಸೊ ನಮ್ಗೊಂದು ದೋಸೆ ಮಾಡ್ಕೊಡ್ತೀರಾ? ಮಾಡ್ಕೊಡಿ ಒಂದು ಬಿಸಿ. ಆಲ್ರೆಡಿ ಮಾಡ್ತಿದ್ದಾರೆ ಇಲ್ಲೊಂದು ಬಿಸಿ ಬಿಸಿ ದೋಸೆ. ಸೊ ಇಲ್ಲೂ ಕೂಡ ನೋಡಿ ತುಂಬ ಕ್ರಿಸ್ಪಿ ದೋಸೆ, ಆನಿಯನ್ ದೋಸೆನ ಮಾಡ್ತಾ ಇದ್ದಾರೆ. ಸೊ ಬಹಳ ಗರಿ ಗರಿಯಾಗಿ ತುಂಬ ಟೇಸ್ಟಿ ಕ್ರಿಸ್ಪಿಯಾಗಿ ಈ ಒಂದು ದೋಸೆ ಮಾಡ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಕ್ಯಾರೆಟನ್ನು ಕೂಡ ಹಾಕ್ತಿದ್ದಾರೆ. ಈರುಳ್ಳಿ ಹಾಕಿದ್ರೇ ಅದರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನು ಕ್ಯಾರೆಟು, ಕೊತ್ತಂಬರಿ ಎಲ್ಲವನ್ನು ಹಾಕಿ ಒಂದು ಟೇಸ್ಟಿ ದೋಸೆ ಬಿಸಿ ಬಿಸಿಯಾಗಿ ರೆಡಿ ಆಗ್ತಾ ಇದೆ. ಸೊ ದೋಸೆ, ಇಡ್ಲಿ, ಆಮೇಲೆ ಖಾರಭಾತು, ಕೇಸರಿ ಭಾತು, ಪೂರಿ, ಪೊಂಗಲ್ ಎಲ್ಲವನ್ನ ಕೂಡ ಇಲ್ಲಿ ಬಹಳ ನೀಟಾಗಿ ಕ್ಲೆನ್ಲಿನೆಸ್, ಶುಚಿತ್ವ ಅಂದರೆ ಕಿಚನ್ ಕಂಪಾರ್ಟ್ಮೆಂಟ್ ನೋಡಿದ್ರೆ ತುಂಬ ಕ್ಲೀನಾಗಿದೆ. ಸೊ ಫ್ರೆಶ್ ಆಗಿ ಮಾಡಿಕೊಡ್ತಾರೆ. ಸೊ ಇದು ಇಲ್ಲಿನ ಕೌಂಟರ್ನ ಒಂದು ಚಿತ್ರಣ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿಂದ ಹೊರಗೆ ಹೋದರೆ ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಕಿಚನ್ ಕೌಂಟರ್ ಅಂತೂ ಬಹಳ ಕ್ಲೀನ್ ಆಗಿದೆ, ನೀಟಾಗಿ ಇಟ್ಟಿದ್ದಾರೆ. ಸೊ ನೀವು ಯಾವುದೇ ಚಿಂತೆ ಇಲ್ಲದೆ ಇಲ್ಲಿ ಬಂದು ಬೆಳಗಿನ ತಿಂಡಿಯನ್ನು ಸವಿಬಹುದು. ಯಾಕಂತ ಹೇಳಿದರೆ ಬೇರೆ ಬೇರೆ ಕಂಪಾರ್ಟ್ಮೆಂಟ್ಗಳಲ್ಲಿ ಅದರದ್ದೇ ಆದಂತಹ ತಿಂಡಿಯನ್ನು. ಸೊ ಬನ್ನಿ, ಇಲ್ಲಿನ ಹೋಟೆಲ್ ಓನರ್ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹೇಗಿದ್ದೀರಿ?
ಹಾಯ್, ನಮಸ್ತೆ ನಮಸ್ತೆ.
ಹೇಗಿದ್ದೀರಿ?
ಹಾಂ, ಚೆನ್ನಾಗಿದ್ದೇನೆ.
ಓಕೆ, ಎಷ್ಟು ವರ್ಷ ಆಯಿತು ಈ ಹೋಟೆಲ್ ಸ್ಟಾರ್ಟ್ ಮಾಡಿ ನೀವು?
ಇಲ್ಲಿ ಬೆಂಗಳೂರಲ್ಲಿ ಇದು 2 ತಿಂಗಳಾಯಿತು. ಇದು ಆ್ಯಕ್ಚುಲಿ 1969ಇಂದ ಚಿದಂಬರಂ ಅಂತ ತಮಿಳ್ನಾಡಲ್ಲಿ ನಮ್ಮ ತಾತನ ಕಾಲದಿಂದ ಸ್ಟಾರ್ಟ್ ಆಗಿತ್ತು. ಅದನ್ನು ಅಲ್ಲಿ ಎಲ್ಲ ಅವರು ಎಲ್ಲ ತೀರಿ ಹೋದರು. ಸೊ ಈಗ ಇಲ್ಲಿ ನಾವು ಬೆಂಗಳೂರಿಗೆ ಫಸ್ಟ್ ಟೈಮ್ ತೊಗೊಂಡು ಬಂದಿದ್ದೇವೆ. 2 ತಿಂಗಳಿಂದ ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮದು ಸ್ವಲ್ಪ ಈಸ್ಟು ಮತ್ತು ವೆಸ್ಟು ಎರಡೂ ಸ್ವಲ್ಪ ಟೇಸ್ಟಲ್ಲಿ ಅದರಲ್ಲಿ ಮಿಕ್ಸ್ ಆಗಿ ಬರುತ್ತೆ. ಸೊ it's very different ನಮ್ಮ ಕಡೆಯಿಂದ ಇದು ಒಂದು ಹೋಟ್ಲಲ್ಲಿ ನಮ್ಮದು ಸ್ವೀಟೆಲ್ಲ ತುಂಬ ಸ್ಪೆಷಲ್.
ಏನ್ ಸ್ಪೆಷಲ್ ನಿಮ್ಮ
ಬಾದಾಮ್ ಹಲ್ವ ಎಲ್ಲ ವಿದೌಟ್ ಕೋವಾ ಮಾಡ್ತೇವೆ. ಮತ್ತು ಎಲ್ಲವೂ ನ್ಯಾಚುರಲಿ ಮಾಡೋದು, ಮನೆ ಹೋಮ್ ಫುಡ್ ಥರ ಇರುತ್ತೆ. ಸೊ ಎಲ್ಲರದ್ದು ಇಲ್ಲಿ ನಮ್ಮ ಬಂದವರ ಕಸ್ಟಮರ್ಸ್ ಎಲ್ಲ ಅಭಿಪ್ರಾಯ ಏನಂದರೆ, ಬೇರೆ ಕಡೆ ಈ ಥರ ಎಲ್ಲಿಯೂ ಸಿಕ್ಕೋದಿಲ್ಲ. ಸಾಂಬಾರು ತಮಿಳ್ನಾಡು ಸ್ಟೈಲಲ್ಲಿ ಇರುತ್ತೆ, ರಸಮ್ ಮತ್ತು ಅದೆಲ್ಲ ನಮಗೆ ಮೀಲ್ಸಲ್ಲಿ ನಿಮಗೆ ಒತ್ತಕೊಳಂಬು ಅಂತ ತಮಿಳ್ನಾಡದ್ದು ವೆರಿ ಫೇಮಸ್ ಡಿಶ್ಶು, ಅದೆಲ್ಲ ನಮಗೆ ಇಲ್ಲಿ ವೆರಿ ಯುನೀಕ್. ಮತ್ತು ಫ್ಯಾಮಿಲಿ ದೋಸೆ ಅಂತ ನಾವು ಮಾಡ್ತೇವೆ, 40 ಇಂಚಿದ್ದು ಫ್ಯಾಮಿಲಿ ದೋಸೆ ಡೈನಿನವರಿಗೆ ಮಾತ್ರ ಮಾಡ್ತೇವೆ. ಅದಿಲ್ಲದೆ ಈಗ ಮೊನ್ನೆ ಒಂದು ಮಲ್ಟಿಗ್ರೈನ್ ಪಿಜ್ಜಾ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಅಂದರೆ ಪಿಜ್ಜಾ ಡೋ ಇಲ್ಲದೆ ನಾವು ಪಿಜ್ಜಾ ಒಂದು ಮಾಡಿದ್ದೇವೆ. ಅದು ಈಗ ಸ್ಟಾರ್ಟ್ ಮಾಡಿದ್ದಷ್ಟೇ. ಸೊ ಅದರದ್ದು ಫಸ್ಟ್ ಡೇ ರೆಸ್ಪಾನ್ಸ್ ಇದೆ, ಮಾಡಿಕೊಡ್ಬೋದು.
ಈಗ ಅವೈಲೇಬಲ್ ಇದೆಯಾ? ಓಕೆ. ಸೊ ಇನ್ನು ಈ ಥಾಟ್ ಪ್ರಾಸೆಸ್ ಯಾಕೆ ಹೋಟೆಲ್ ಮಾಡಬೇಕು ಅಂತ ಯಾಕೆ ಅನ್ಸುತ್ತೆ?
ಅಲ್ಲ, ಇದು ಫ್ಯಾಮಿಲಿ ಬಿಸ್ನೆಸ್. ನಮ್ಮ ತಂದೆ ಆ್ಯಕ್ಚುಲಿ ಬೆಂಗಳೂರಿಗೆ ಬರುವಾಗ ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಬೇಕು ಅಂತ ಒಂದು ಅಭಿಪ್ರಾಯ ಇತ್ತು. ಆದರೆ ಆ ಕೋವಿಡ್ ಟೈಮಲ್ಲಿ ಅವರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದ್ದರಿಂದ ಅವರು ಮಾಡಲಿಕ್ಕೆ ಆಗಿಲ್ಲ. ಸೊ ನಮಗೆ ಇದೊಂದು ಪ್ರಯತ್ನ, ಅವರ ಆಸೆಗಳನ್ನು ನೆರವೇರಿಸಬೇಕು ಅಂತ. ಸೊ ಅದಕ್ಕೋಸ್ಕರ ಟ್ರೈ ಮಾಡಿ ನಾವು ಸ್ಟಾರ್ಟ್ ಮಾಡಿದ್ದೇವೆ.
ಓಕೆ, ಸೊ ಎಷ್ಟು ಖುಷಿ ಇದೆ, ಕಸ್ಟಮರ್ ರೆಸ್ಪಾನ್ಸ್ ಹೇಗಿದೆ?
ತುಂಬ ಭಾಳ ಚೆನ್ನಾಗಿದೆ, ಎಲ್ಲರದ್ದು ತುಂಬ ಅಭಿಪ್ರಾಯ ಇದೆ, ತುಂಬ ರಿಪೀಟ್ ಕಸ್ಟಮರ್ಸ್ ಬರ್ತಾನೆ ಇದ್ದಾರೆ. ನಮಗೆ ಈಗ ನೀವು ಬಂದಿದ್ದೀರಾ, ನಮಗೆ ಮೀಡಿಯಾ ಕವರೇಜ್ ಬಂದರೆ ನಮ್ಗೆ ಇನ್ನೂ ತುಂಬ ಜನ ಗೊತ್ತಾಗ್ಬೋದು ಅಂತ ನಮಗೆ ಒಂದು ಅಭಿಪ್ರಾಯ.
ಓಕೆ, ನಿಮ್ಮ ಹೆಸರು?
ಸುಪ್ರೀತ್ ಅಂತ.
ಓಕೆ, ಸೊ ಇದು ಇವರ ಮಾತುಗಳು ಅಂತ ಹೇಳಿದ್ರೆ ಕ್ವಾಲಿಟಿ ಫುಡ್ಡನ್ನು ಕೊಡಬೇಕು ಅನ್ನೋದೇ ಇವರ ಒಂದು ಉದ್ದೇಶ. ಸೊ ಸಾಕಷ್ಟು ವರ್ಷಗಳಿಂದ ಈ ಒಂದು ಇಲ್ಲಿ ಬಂದು ಸ್ಟಾರ್ಟ್ ಆಗಿ 2 months ಆಗಿದೆ. ಬಟ್ ತಮಿಳ್ನಾಡಿನ ಸ್ಟೈಲ್ನ ಒಂದು ಸಾಂಬಾರು ಎಲ್ಲ ಕಡೆ ಯೂಶ್ವಲಿ ಸಿಗೋದಿಲ್ಲ. ಸೊ ಇಲ್ಲಿ ಆಮೇಲೆ ಮಲ್ಟಿಗ್ರೇನ್ ಪಿಜ್ಜಾ ಮಕ್ಳಿಗೆ ತಿನ್ನಿಸ್ಬೇಕು ಅಂತ ಹೇಳಿ ತುಂಬ ಪೇರೆಂಟ್ಸು ಅದರ ಡೋ ಏನಿದೆ ಅದು ಮೈದಾದು ಅಂತ ಹೇಳಿ ತಿನ್ನಿಸೋದಿಲ್ಲ. ಬಟ್ ಇಲ್ಲಿ ಸ್ಪೆಷಲ್ ಆಗಿ ಒಂದು ಮಲ್ಟಿಗ್ರೇನ್ ಪಿಜ್ಜಾ ಕೂಡ ಸಿಗ್ತಾ ಇದೆ. ಬನ್ನಿ, ಮೇಲ್ಗಡೆ ಕೂಡ ಒಂದು ಕಂಪಾರ್ಟ್ಮೆಂಟ್ ಇದೆ, ಏನಿದೆ ಅಂತ ಹೇಳಿ ಅಲ್ಲಿ ನೋಡೋಣ. ಸೊ ಇಲ್ಲಿ ಏನು ಫೈನ್ ಡೈನ್ ವ್ಯವಸ್ಥೆ ಅಂತಲೇ ಹೇಳ್ಬಹುದು. ಸೊ ಬಹಳ ಚೆನ್ನಾಗಿ ಇಲ್ಲಿ ಸೀಟಿಂಗ್ ವ್ಯವಸ್ಥೆ ಇದೆ. ಕೆಳಗಡೆ ಒಂಚೂರು ಸ್ವಲ್ಪ ಕ್ಯೂಟ್ ಆಗಿ ಸ್ವಲ್ಪ ಜನ ಕುತ್ಕೋಬೋದು, ಆದರೆ ಇಲ್ಲಿ ತುಂಬ ಜನ ಕುತ್ಕೊಳ್ಳುವಂಥ ಒಂದು ಏನು ವ್ಯವಸ್ಥೆ ಕೂಡ ಇದೆ. ಒಂದು ವಿಶಾಲವಾದ ಡೈನಿಂಗ್ ಹಾಲ್ ಇಲ್ಲಿ ಮಾಡಿದ್ದಾರೆ. ತುಂಬ ಏನು ಕೂತ್ಕೊಂಡು ಆರಾಮಾಗಿ ಊಟ ತಿಂಡಿಯನ್ನು ನೀವಿಲ್ಲಿ ಮಾಡಬಹುದು. ಸೊ ಇದು ಉಡುಪಿ ಶ್ರೀ ಕೃಷ್ಣ ವಿಲಾಸ್ ಹೋಟೆಲ್ನ ಒಂದು ಕಂಪ್ಲೀಟ್ ಚಿತ್ರಣ ಅಂತಲೇ ಹೇಳ್ಬಹುದು. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಇಲ್ಲೊಂದು ಚಿಕ್ಕ ಆಫೀಸ್ ಕೂಡ ಇದೆ. ಜೊತೆಗೆ ಇಲ್ಲಿ ನೀವು ಹೊರಗಡೆ ಕೂತ್ಕೊಂಡು ಈ ರೀತಿ ಸೀಟಿಂಗ್ ಕೂಡ ಇದೆ. ವ್ಯೂ ಅನ್ನು ನೋಡಿಕೊಂಡು ತಿಂಡಿಯನ್ನು ಕೂಡ ಮಾಡಬಹುದು. ಸರ್, ನಿಮ್ಮ ಹೆಸರು?
ಹಲೋ, ದೇಸಾಯಿ ಶ್ರೀನಿವಾಸ ರಾವ್ ಅಂತ.
ನಿಮ್ಮ ಹೆಸರೇನು? ಈ ಹೋಟೆಲ್ಗೆ ಎಷ್ಟು ಟೈಮಿಂದ ಬರ್ತಿದ್ದೀರಿ?
ಇದು ಥರ್ಡ್ ಟೈಮ್.
ಹೇಗಿದೆ ಫುಡ್ಡು?
ಫಸ್ಟ್ ಕ್ಲಾಸ್, ತುಂಬ ಚೆನ್ನಾಗಿದೆ ಟೇಸ್ಟ್.
ಕ್ವಾಲಿಟಿ, ಕ್ವಾಂಟಿಟಿ
ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಟೇಸ್ಟ್.
ಏನು ಇಷ್ಟ ನಿಮಗೆ ಇಲ್ಲಿ?
ಎಲ್ಲ ಎರಡು ಮೂರು ಐಟಮ್ಸ್ ಟ್ರೈ ಮಾಡಿದ್ವಿ, ಎಲ್ಲ ಚೆನ್ನಾಗಿದೆ. ಇವಾಗ ನ್ಯೂ ಐಟಮ್ ಟ್ರೈ ಮಾಡ್ತಾಯಿದ್ದೀವಿ, ಅದು that is also very good.
Madam,
Last time ನಾನು ಒತ್ತು ಶಾವಿಗೆ ತಿಂದೆ, ಚೆನ್ನಾಗಿತ್ತು. ಒತ್ತು ಶಾವಿಗೆ ಸಿಗಲ್ಲ ಮಾಮೂಲಾಗಿ, ಇಲ್ಲೆಲ್ಲೂ ಸಿಗೋದಿಲ್ವಲ್ಲ, ಇಲ್ಲಿ ಸಿಕ್ತು, ಚೆನ್ನಾಗಿದೆ. ಒತ್ತು ಶಾವಿಗೆ ಚೆನ್ನಾಗಿದೆ. ಹಾಂ, ನೀರು ದೋಸೆ.
ನೀರು ದೋಸೆ ಸೂಪರ್, ನೀರು ದೋಸೆ.
ನಿಮ್ಮ ಹೆಸರು ಮೇಡಮ್?
ಭಾರತಿ.
ಓಕೆ.
ಹ್ಞೂ.
ಸೊ ಯೂಶಲಿ ಹೋಟೆಲಲ್ಲಿ ತಿಂದರೆ ಹೋಟೆಲಲ್ಲಿ
ಹ್ಞೂ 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 ಏನಿಲ್ಲ ಏನಿಲ್ಲ, ಲಾಸ್ಟ್ ಟೈಮ್ ತಿನ್ಕೊಂಡು ಹೋದ್ವಲ್ಲ, ಏನಾಗಿಲ್ಲ, ಏನಿಲ್ಲ, ಹೋಮ್ ಫುಡ್ ಥರನೇ ಇದೆ, ಚೆನ್ನಾಗಿದೆ. ಹ್ಞೂ ಹ್ಞೂ.
ಇದು ಕಸ್ಟಮರ್ನ ರಿವ್ಯೂ. ಸೊ ಇಲ್ಲಿ ನೋಡಿ, ಬಿಸಿ ಬಿಸಿ ದೋಸೆ ಕೂಡ ಆರ್ಡರ್ ಮಾಡಿದ್ದಾರೆ. ಒಂದು ರವಾ ದೋಸೆ ಮತ್ತು ಇನ್ನೊಂದು ದೋಸೆ ಆರ್ಡರ್ ಮಾಡಿದ್ದಾರೆ. ಸೊ ಇಲ್ಲಿ ತುಂಬ ಟೇಸ್ಟಿಯಾಗಿ ಸಿಗುತ್ತೆ, ಹೋಮ್ಲಿ ಫುಡ್ಡು, ಜೊತೆಗೆ ಏನೇ ತಿಂದರೆ ಏನೇ ಪ್ರಾಬ್ಲಮ್ ಆಗೋದಿಲ್ಲ ಅನ್ನುವಂಥದ್ದು. ಸೊ ನೀವು ಆ್ಯಂಬಿಯನ್ಸ್ ಕೂಡ ಚೆನ್ನಾಗಿದೆ, ಯಾವುದೇ ಒಂದು ಕಿರಿಕಿರಿ ಇರೋದಿಲ್ಲ. ಆರಾಮಾಗಿ ಕೂತ್ಕೊಂಡು ನೀಟಾಗಿ ನೀವು ಬೆಳಗಿನ ತಿಂಡಿಯನ್ನು ಇಲ್ಲಿ ಬಹಳ ಪೀಸ್ಫುಲ್ಲಾಗಿ ಯಾವುದೇ ಟೆನ್ಷನ್ ಇಲ್ಲದೆ ತಿನ್ಕೊಂಡು ಹೋಗಬಹುದು. ಯಾಕಂತ ಹೇಳಿದ್ರೆ ಕೆಲವೊಂದಷ್ಟು ಕಡೆ ತುಂಬ ರಶ್ ಇರೋದು ಅಥವಾ ಕಿರಿಕಿರಿ ಆಗೋದು ಎಲ್ಲವೂ ಕೂಡ ಇರುತ್ತೆ. ಬಟ್ ಇಲ್ಲಿ ಆ ರೀತಿ ಏನೂ ಇಲ್ಲ. ಕೆಳಗಡೆ ಕೂಡ ಸಿಟ್ಟಿಂಗ್ ವ್ಯವಸ್ಥೆ ಇದೆ, ಮೇಲ್ಗಡೆ ಕೂಡ ಸಿಟ್ಟಿಂಗ್ ವ್ಯವಸ್ಥೆ ಇದೆ. ಸೊ ಇದು ಉಡುಪಿ ಶ್ರೀ ಕೃಷ್ಣ ವಿಲಾಸ್ ಕೆಳಗಡೆ ಫ್ಲೋರ್ ಮತ್ತು ಮೇಲ್ಗಡೆ ಫ್ಲೋರ್ನ ಕಂಪ್ಲೀಟ್ ಚಿತ್ರಣ. ಜೊತೆಗೆ ಸಖತ್ ಟೇಸ್ಟಿಯಾಗಿರುವಂಥ ಫುಡ್ ಕೂಡ ಇಲ್ಲಿ ಸಿಗ್ತಾ ಇದೆ. ನೀವು ಕೂಡ ಬನ್ನೇರುಘಟ್ಟ ರಸ್ತೆ ಪ್ಯಾರಮೌಂಟ್ ಅಪಾರ್ಟ್ಮೆಂಟ್ ಬಳಿ ಅರಕೆರೆಗೆ ಏನಾದರೂ ಬಂದರೆ udupi sri krishna vilas hotelಗೆ ಭೇಟಿ ಮಾಡಿ ಇಲ್ಲಿನ ಒಂದು ಟೇಸ್ಟಿ ಫುಡನ್ನು ತಿನ್ನೋದನ್ನು ಮಿಸ್ ಮಾಡ್ಕೋಬೇಡಿ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, Bengaluru.